ಗುಡಿಬಂಡೆ ತಾಲೂಕು ದಂಡಾಧಿಕಾರಿಯಾದ ಮನೀಷಾ ಪತ್ರಿ ಮೇಲೆ ಸಿಡಿದೆದ್ದ ಬಡ ರೈತ ಮಹಿಳೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ತಾಲೂಕು ದಂಡಾಧಿಕಾರಿಯಾದ ಮನೀಷಾ ಪತ್ರಿ ಮೇಲೆ ದೂರು ನೀಡಿ ಆಕ್ರೋಶ ವ್ಯಕ್ತಪಡಿಸಿದ ಬಡ ರೈತ ಮಹಿಳೆ. ಹಲವಾರು ದಿನಗಳಿಂದ ತಾಲೂಕು ಕಚೇರಿಗೆ ಅಲೆದು ಸುಸ್ತಾಗಿ ಅನೇಕ ಬಾರಿ ಅರ್ಜಿಗಳನ್ನು ಕೊಟ್ಟಿದ್ದು, ನ್ಯಾಯ ಕೇಳಕ್ಕೆ ಹೋದಾಗ ರೈತ ಮಹಿಳೆಯ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ಎಂದು ದೂರಿದ್ದಾರೆ. ಮೊಬೈಲ್ ಅನ್ನು ಕಸಿದು ನಮ್ಮ ಮೇಲೆ ಎಫ್ಐಆರ್ ಮಾಡಿಸಿರುವ ದಂಡಾಧಿಕಾರಿಯಾದ ಮನೀಷಾ ಪತ್ರಿ ಮೇಲೆ ಕ್ರಮ ಜರುಗಿಸಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ವರದಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ.
ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು, ಅದು ಇದಂತೆ ಮಾತಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳು ಹೋದರೆ ಏನೇನೋ ಮಾತಾಡ್ತಾರಂತೆ. ಅದರಿಂದ ಇವ್ರು ಬಂದು ನನ್ನ ಹತ್ರ ಬಂದವ್ರೆ. ಅದು ಏನೋ ನೋಡಿ DC ಸಾಹೇಬ್ರಿಗೆ ಮನವಿ ಕೊಡ್ತಾ ಇದ್ದೀವಿ, ಅವರೇ ನೋಡಬೇಕು ಇದೆಲ್ಲ. Sir, okay sir.
ನಮಸ್ಕಾರ, ನಾನು ರೈತ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇರೋದು. ರೈತ ದೇಶದ ಬೆನ್ನೆಲುಬು ಅಂತ ಇದ್ದಾರೆ. ಆದರೆ ಈ ತಾಲೂಕು ಕಚೇರಿಗಳಲ್ಲಿ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ರೈತರನ್ನು ಹೀನಾಯವಾಗಿ ನೋಡೋದು ಮತ್ತು ರೈತರ ಖಾತೆಗಳ ಬೇರೆಯವರಿಗೆ ಮಾಡಿಕೊಟ್ಟು ಅವ್ರು ವಿಷಯ ಕೇಳೋಕೆ ಹೋದಾಗ ಅವ್ರನ್ನ ಮುಟ್ಗೋಲು ಹಾಕ್ಕೊಳ್ಳೋದು, ಅವ್ರ ಮೇಲೆ ಇಲ್ಲ ಸಲ್ಲದ FIRಗಳು ಹಾಕೋದು, ಇವೆಲ್ಲನೂ ನಿಜವಾಗ್ಲೂ ರೈತರ ವಿರುದ್ಧ ದಬ್ಬಾಳಿಕೆಯ ಕೆಲಸ ಮಾಡ್ತಾ ಇದ್ದಾರೆ. ಇವರು ಬಂದು ಸಾರ್ವಜನಿಕ ಸೇವೆಗೆ ಬರ್ತಾ ಇರೋದು. ಸಾರ್ವಜನಿಕ ಸೇವೆ ಬಿಟ್ಟು ಇವರು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಸಮಸ್ಯೆ ಕೇಳಕ್ಕೆ ಹೋಗ್ತಾ ಇರ್ತಾರೆ ಪಾಪ, ಅವ್ರದ್ದು ಏನಿದೆ ಸಮಸ್ಯೆ, ಸಮಸ್ಯೆ ಆಗುತ್ತೆ ಅಂದರೆ ಆಗಲ್ಲ, ಇಲ್ಲ ಅಂದರೆ ಕೋರ್ಟ್ಗೆ ಹೋಗಿ ಅಂತ ಹೇಳಬೇಕು. ಅವರನ್ನು ಕುಂಡ್ರಿಸಿ ಕೂಡೆ ಹಾಕಿ ಅವ್ರ ಮೇಲೆ FIR ಹಾಕಿ ಈ ಥರ ಎಲ್ಲ ಮಾಡಿದ್ರೆ ಅವರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ರೆ ಅವ್ರ ಕುಟುಂಬದ ಗತಿ ಏನು? ಸ್ವಲ್ಪ ಯೋಚನೆ ಮಾಡಬೇಕಾ ಬೇಡವಾ? ಯಾರನ್ನ ಆಗಲಿ ಅಧಿಕಾರಿಗಳು ಅವರ ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬಾರ್ದು, ಸದುಪಯೋಗ ಮಾಡ್ಕೋಬೇಕು. ನೀವು ಸಾರ್ವಜನಿಕ ಸೇವಕರೇ ಹೊರತು ಸಾರ್ವಜನಿಕರ ರಾಜರಲ್ಲ. ನೀವು ರಾಜರಲ್ಲ, ಸಾರ್ವಜನಿಕರಿಗೆ ಸಹಾಯ ಮಾಡೋಕ್ಕೆ ಬಂದಿರೋ ಅವ್ರ ತೆರಿಗೆ ಹಣದಲ್ಲಿ ನೀವು ಸಂಬಳ ತಗೊತಾ ಇರೋದು. ಅವರಿಗೆ ಆಗುವ ಕೆಲಸ ಮಾಡಿಕೊಡ್ಬೇಕೇ ಹೊರತು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋ ಹಕ್ಕು ನಿಮಗೆ ಯಾವ ರಾಜ್ಯಾಂಗನೂ ಕೊಟ್ಟಿಲ್ಲ, ಯಾವ ಸರ್ಕಾರನೂ ಹೇಳಲ್ಲ. ಅವ್ರಿಗೆ ಬಂದಿರೋ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನೀವು ಆ ಸೀಟಲ್ಲಿ ಕುತ್ಕೊಂಡಿರೋದು. ಇದನ್ನು ಗಮನ ಇಟ್ಕೊಂಡ್ಬಿಟ್ಟು ಯಾರೇ ಅಧಿಕಾರಿ ಆಗಲಿ, ತಹಶೀಲ್ದಾರ್ ಆಗಲಿ, ತಾಲೂಕು ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರನ್ನ ಆಗಲಿ, ರೈತರನ್ನೇ ಅಲ್ಲ, ಯಾರೇ ಒಬ್ಬ ಬಂದು ಸಾರ್ವಜನಿಕ ಬಂದರೆ ಅವ್ರಿಗೆ ಗೌರವ ಕೊಟ್ಟು ಅವ್ರ ಕೆಲಸ ಮಾಡಿಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಹೊರತು ದೌರ್ಜನ್ಯ ಮಾಡಿ ಇಲ್ಲ ಸಲ್ಲದ FIRಗಳು ಹಾಕಿ ಅವ್ರ ಮೇಲೆ ಗೂಬೆ ಕೂರಿಸಿ ಪಾಪ ಅವರ ಸಂಸಾರನ ಹಾಳು ಮಾಡಿ ಇವೆಲ್ಲ ಮಾಡೋದು ದಯವಿಟ್ಟು ಅಧಿಕಾರಿಗಳ ದುರುಪಯೋಗದ ಕೆಲಸ. ಅಧಿಕಾರವನ್ನು ದುರುಪಯೋಗ ಕೊಡಬಾರ್ದು. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನಾವು ರಾಜ್ಯಾದ್ಯಂತ ಭುಗಿಲೆದ್ದು ನಿಮ್ಮ ಕಿವಿ ಹಿಂಡೋ ಕೆಲಸ ಮಾಡಬೇಕಾಗುತ್ತೆ. ದಯವಿಟ್ಟು ಯಾರೇ ಅಧಿಕಾರಿಗಳಾಗಿರಲಿ, ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೋಬೇಡಿ. ಆದರೆ ಸಹಾಯ ಮಾಡಿ, ಕೆಟ್ಟದ್ದಂತ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನೊಂದ ಮಹಿಳೆ ಇವತ್ತು ಅವರು ಮಕ್ಕಳು ಮರಿಗಳು ಬಿಟ್ಟು ಜಮೀನಿಗೋಸ್ಕರ ಏನೋ ಹೋಗಿ ಹೋಗಿ ಕೇಳಿರ್ತಾರೆ. ಅವ್ರ ಮೇಲೆ FIR ಹಾಕಿದ್ರೆ ಅವರು ಕೋರ್ಟ್ಗಳು ಸುತ್ತ ತಿರ್ಕೊಂಡು ಇರಬೇಕಾ? ಇವತ್ತು ನೀವು ಮಾಡಿರೋ ಕೆಲಸ ತಪ್ಪಲ್ವಾ? ಹಾಂ, ಈ ಥರ ಮಾಡೋದು ತಪ್ಪು. ಆದರೆ ಆಗುತ್ತೆ ಅಂದರೆ ಇಲ್ಲ ಅಂದರೆ ಕೋರ್ಟ್ಗೆ ಹೋಗಿ ಅಂತೇಳಿ ಪಾಪ ಅವ್ರನ್ನ ಕೂಡೆ ಹಾಕಿ ಅವ್ರನ್ನೆಲ್ಲ ಹಿಂಸಿಸಿ FIR ಹಾಕಿ ಇವೆಲ್ಲ ಮಾಡೋದು ತಪ್ಪಲ್ವಾ? ಹಾಂ, ಮೊಬೈಲ್ ಕಿತ್ಕೊಂತೀರಂತೆ, ಟಾರ್ಚರ್ ಮಾಡ್ತಾರೆ ಒಬ್ಬ ಹೆಣ್ಣು ಮಗು. ಇವತ್ತು ಆತ್ಮಹತ್ಯೆ ಒಂದು ಹೊಡೆಯೋದು ಬಡಿಯೋದು ಇನ್ನೊಂದು, ನೀವು ಆ ಥರ ಮಾಡೋಂಗಿಲ್ವಲ್ಲ.
ಆಮೇಲೆ ಒಂದು ಹೆಣ್ಣು ಮಗುಗೆ ಒಂಚೂರು ಗಾಯ ಆಗಿದೆ ಅಂತೇಳಿ ಗೊತ್ತಾಯಿತು. ಅದ್ರ ಬಗ್ಗೆ ನೀವು ಯಾವ ಥರ ಖಂಡಿಸ್ತೀರಿ?
ಇವಾಗ ಒಂದು ಹೆಣ್ಣು ಮಗುನ ಮುಟ್ಬೇಕಾದ್ರೆ ಒಬ್ಬ ಹೆಣ್ಣು ಕಾನ್ಸ್ಟೇಬಲ್ ಇರಬೇಕು. ನೀವು ಯಾವ ಥರ ಅವ್ರ ಮೇಲೆ ಆಕ್ಷನ್ ತಗೊತೀರಾ? ಏನು ಪವರ್ ಇದೆ ನಿಮಗೆ? ತಹಶೀಲ್ದಾರೇ ಆಗಲಿ ಆ ಥರ ಮಾಡೋದು ತಪ್ಪಲ್ವಾ? ದಯವಿಟ್ಟು ಅಧಿಕಾರಿಗಳು ನಿಮ್ಮ ಅಧಿಕಾರವನ್ನು ಅಧಿಕಾರಕ್ಕೋಸ್ಕರ ಬಳಸಿ, ದುರುಪಯೋಗ ಮಾಡ್ಕೋಬೇಡ್ರಿ. ಇಂಥವ್ರಿಗೆ ರೈತರಿಗೆ ಹಿಂಸೆ ಕೊಡೋದು ಅಕ್ಷಮ್ಯ ಅಪರಾಧ. ದಯವಿಟ್ಟು ಅಧಿಕಾರಿಗಳು ಈ ಥರ ಹಿಂಸೆಗಳು ಇವಾಗ 2-3 ಕೇಸ್ ಬಂದಿದೆ ನಮ್ಮ ಹತ್ರ, ಮುಂದೆ ಈ ಥರ ಆಗ್ದಂಗೆ ನೋಡ್ಕೋಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತು ಗೌರಿಬಿದನೂರಿನಲ್ಲಿ ನಾಗರಾಜ್ ಅಂತ ಹೇಳ್ಬಿಟ್ಟು ಇವ್ರಿಗೂ ಸೇಮ್,
ಕಟ್ ಮಾಡಿ ಮಾಡಿ ಸರ್, ಕಟ್ ಮಾಡಿ ಮಾಡಿ.
ಇವ್ರಿಗೂ ಇದೇ ಥರ ಡಮ್ಕಿ ಹಾಕಿ ಕುಂಡ್ರಿಸಿ ಇದು ಮಾಡಿದ್ರಂತ ತಪ್ಪಲ್ವಾ?
ಇನ್ನೂ ಇದೆ ಟೈಮ್ ಇದೆ, 4 ನಿಮಿಷನೇ ಆಗಿದೆ, 7 ನಿಮಿಷವರೆಗೂ.
ತಪ್ಪಲ್ವಾ? ಪಾಪ ಬಡಪಾಯಿ ಏನೋ ಆತನ ಕೆಲಸ ಕೇಳ್ತಾನೆ, ಆದರೆ ಮಾಡಿಕೊಡಿ, ಇಲ್ಲಪ್ಪ ಇಲ್ಲ ಆಗಲ್ಲ ಕೋರ್ಟ್ಗೆ ಹೋಗಿ ಅಂತ ಕಳ್ಸ್ಕೊಡಿ.
ಇವ್ರದ್ದು ಬೇರೆ ನ್ಯೂಸ್ ಮಾಡಿ, ಕಟ್ ಮಾಡಿ.
ಅದರಲ್ಲಿ ಒಂದು 3 ಎಕರೆ 25, ಟೋಟಲ್ ಅದು 3 ಎಕರೆ 25 ಕುಂಟೆ ಇರೋದು. ಅದರಲ್ಲಿ 2 ಕುಂಟೆ ಒತ್ತುವರಿ ಆಗಿದೆ. ಆ ಒತ್ತುವರಿ ಇದ್ರ ಬಗ್ಗೆ ನಾವು ಸುಮಾರು ಬಾರಿ, ಹಲವು ಬಾರಿ, ಸುಮಾರು ಬಾರಿ ನಾವು ಅರ್ಜಿಗಳು ಕೊಟ್ಟಿದ್ದೀವಿ ಮತ್ತು ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದ್ದೀವಿ ನಾವು. ಮತ್ತು ಇದು ಮಾನ್ಯ ಮುಖ್ಯಮಂತ್ರಿಗಳು ಸಹ ಗಮನಕ್ಕೆ ನಾವು ತರಿಸಿದ್ವಿ, ಅಲ್ಲೂ ಸಹ ಕೊಟ್ಟಿದ್ದೀವಿ. ಕುಂದು ಕೊರತೆ ಸಮಸ್ಯೆ ಸಭೆಯಲ್ಲಿ ಸಹ ಕೊಟ್ಟಿದ್ದೀವಿ ನಾವು. ಯಾವುದೇ ನಮಗೆ ನ್ಯಾಯ ಸಿಕ್ಕಿಲ್ಲ, ಕಾನೂನು ಕ್ರಮ ತಗೊಂಡು ಇಲ್ಲ. ಮತ್ತೆ ನಾವು ಇದ್ರ ಸಮಸ್ಯೆ ಬಗ್ಗೆ ನಾವು ತಾಲೂಕಾ ಕಚೇರಿಗೆ ಹೋಗಿದ್ವಿ ಸರ್. ನಮಗೆ ನಾವು ಸುದರ್ಶನ್ ವಿ ಗ್ರಾಮ ಲೆಕ್ಕಾಧಿಕಾರಿ ಅವರು ನಾವು ಪ್ರಶ್ನೆ ಕೇಳಿದಾಗ ನಮಗೆ ನಿಮ್ದು ಯಾವಾಗೂ ಇರೋದೇ ನಿಮ್ದು ಇದೇ ಒಂದು ಇದು ಸರ್, ಏನ್ ಸರ್ ನಮ್ದು ಈ ಕೆಲಸ ಇವತ್ತು ನಾಳೆ ಡೇಟಾ ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ, ಇದು ನಾವು ಇಷ್ಟಕ್ಕಿಂತ ಹೋರಾಡ್ತಾ ಇದೀವಿ ಅಂತ ಅಂದಿದ್ದಕ್ಕೆ ನಿಮ್ದು ಯಾವ ಬಾಧ್ಯದಾರಿಗೆ ನೀವು ಶಾಮೀಲಾಗಿದ್ರ ಅಂತ ನಾವು ಕೇಳಿದ್ದಕ್ಕೆ, ಇಲ್ಲ ನೀವು ಸಣ್ಣ ಬುದ್ಧಿ ಸಣ್ಣ ಜಾತಿಗಳು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನ ಜಾತಿ ನಿಂದನೆ ಮಾಡಿ ಅವ್ಯಾತ ಶಬ್ದಗಳಿಂದ ನಮ್ಮನ್ನ ನಿಲ್ಸಿದ್ರಲ್ಲಿ. ನಾವು ನಿಲ್ಸಿದಾಗ ನಾವು ಸುಮ್ಮನೆ ಇದ್ ಮಾಡ್ಬಿಟ್ಟು ನಾವು ಒಂದು ಅರ್ಜಿ ನಾವು ತಹಸೀಲ್ದಾರ್ ಮೇಡಮ್ಗೆ ಕೊಟ್ವಿ, ನಾವು ಈ ತರ ನಮ್ಮನ್ನ ಇದ್ ಮಾಡಿದ್ದಾರೆ ಅಂತ ಕೊಟ್ಬಿಟ್ಟು ನಾವು ಮತ್ತೆ ಅದೇ ಅದು ಒಂದು ಅರ್ಜಿ ಬರ್ಕೊಂಡು ಮತ್ತೆ ನಾವು ಅಲ್ಲಿ ಗುಡಿಬಂಡೆ ಪೊಲೀಸ್ ಸ್ಟೇಷನ್ ಠಾಣೆಗೆ ಹೋದ್ವಿ, ದೂರ ಅರ್ಜಿ ಕೊಟ್ವಿ 13/5/2024ರಂದು ಕೊಟ್ಟು ಅಲ್ಲಿ ನಮ್ಗೆ ಕೊಟ್ಟು ಬಂದ್ವಿ. ನಾವು PSI ಸಾಹೇಬ್ರು ನಾವು ಮತ್ತೆ ನಾಳೆ ಬನ್ನಿ, ನಾವು ಅವ್ರು ಕರೆಸ್ತೀವಿ, ನಿಮ್ಮನ್ನು ಕರೆಸ್ತೀವಿ ಅಂತ ಹೇಳಿದ್ರು. ನಾವು ಬಂದ್ಬಿಟ್ವಿ. ಮತ್ತೆ ನಮ್ಗೆ 15ನೇ ತಾರೀಕು ನಮ್ಗೆ ಫೋನ್ ಮಾಡಿ ಅವ್ರು ಕರೆಸಿದ್ರು, ನಾವು ಅವರು ಬರ್ತಾರೆ ನೀವು ಬರ್ತಾರೆ ಬನ್ನಿ ಅಂತ. ನಾವು ಹೋದ್ಮೇಲೆ ಅಲ್ಲಿ ಪೊಲೀಸ್ ಠಾಣೆಯಲ್ಲಿ ಅವರು ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಬಂದಿದ್ರು, ನಾವು ಹೋಗಿದ್ವಿ. ಅಲ್ಲಿ ತನಿಖೆ ಮಾಡ್ದಿರಂಗೆ ಅವರು ನಮ್ಮನ್ನ ಒಂದು PC Dakshinamurthy ಅಂತ ಅವ್ರನ್ನ ಅವ್ರ ಜೊತೆಲಿ ಕಳ್ಸಿದ್ರು ಸರ್. ಅಲ್ಲಿ ತಾಲೂಕು ಕಚೇರಿಗೆ ಕಳ್ಸಿಬಿಟ್ಟು ಅವರು ಮತ್ತೆ ನಾವು ಅಲ್ಲಿ ಈಚೆನೆ ನಿಂತಿದ್ವಿ. ದಕ್ಷಿಣಾಮೂರ್ತಿ ಅನ್ನೋರು ಹೋದ್ರು, CC camera ನೋಡ್ಕೊಬಂದು ನೀವು ಇಲ್ಲೇ ಇರಿ ಅಂತ. ಅವರು ಮೇಡಮ್ ಹತ್ರ ಏನ್ ಮಾತಾಡಿದ್ರು ಅವ್ರು ಇಲ್ಲಿಗೆ ಬಂದಿಲ್ಲ ಅಂತ ಸಹ ನಾವು ಇಲ್ಲೇ ಇಲ್ಲಲ್ಲ ಸರ್, ನಾವು ಗ್ರಾಮ ಅವರು ಆಫೀಸ್ ಇದೆ, ಆ ಆಫೀಸ್ ಹತ್ರ ನಾವು ರೋಡಲ್ಲಿ ಆ ಥರ ನಮ್ಮನ್ನ ಅಂದಿರೋದು ಅಂತ ನಾವು ಹೇಳಿದ್ವಿ. ಅವರು ಕೇಳ್ದಿರಂಗೆ ನಾವು ಇಲ್ಲಿ ಒಳಗಡೆ ಬರಲ್ಲ ಸರ್, ನಮಗೂ ಇಲ್ಲಿ ತಹಸೀಲ್ದಾರ್ ಹತ್ರ ನಮ್ಗೆ ಏನು ಕೆಲಸ ಇಲ್ಲ, ನಾವು ಅಲ್ಲಿ ತನಿಖೆ ಅಲ್ಲಿ ನಡೀರಿ ಸರ್ ಅಂತಂದ್ರೆ, ಇಲ್ಲ ಇಲ್ಲ ಸ್ವಲ್ಪ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋದ್ರು ಸರ್. ಹೋಗ್ಬಿಟ್ಟು ಅಲ್ಲಿ ಮತ್ತೆ ಅವರು ಅವ್ಯಕ್ತ ಶಬ್ದಗಳಿಂದ ನಮ್ಮನ್ನ, ನೀವು ನಮ್ಮ ಮೇಲೆ ಧಮಕಿ ಹಾಕಕ್ ಬಂದಿದ್ದೀರಾ, ಬೆದರಿಕೆ ಹಾಕ್ಬಿಟ್ಟು ಪ್ರಕರಣ ನೀವು ದಾಖಲೆ ಇದು ಮಾಡ್ತೀನಿ, ನಿಮ್ಮ ಮೇಲೆ FIR ಮಾಡ್ತೀನಿ, ಇದು ವಾಪಸ್ ತಗೋಬೇಕು ನೀವು ಅಂತ ನಮ್ಮನ್ನು ಬೆದರಿಕೆ ಹಾಕಿದ್ರು ಸರ್.
ಯಾರು ಬೆದರಿಕೆ ಹಾಕಿದ್ದು?
ತಹಸೀಲ್ದಾರ್ ಮೇಡಮು ಅಲ್ಲಿ, ತಹಸೀಲ್ದಾರ್ ದಂಡಾಧಿಕಾರಿಗಳು.
ಗುಡಿಬಂಡೆ ದಂಡಾಧಿಕಾರಿ.
ಮತ್ತೆ ಅಲ್ಲಿ VA secretary ಇದ್ರು, ಒಂದು ಸರ್ವೇಯರ್ ಇದ್ರು, ಮತ್ತೆ ಪೊಲೀಸ್ ಅವ್ರು ಇದ್ರು, ಸುಮಾರು ಜನ ಇದ್ರು ಸರ್. ಎಲ್ಲ ತಾಲೂಕು ಕಚೇರಿ ಅವರೇ ಎಲ್ಲ ಒಳಗಡೆ ಬಂಧನಕ್ಕೆ ನಮ್ಗೆ ಒಳಪಡಿಸ್ಬಿಟ್ರು. ನಮ್ಮ ಮೊಬೈಲ್ಗಳನ್ನ ಸಹ ಕಿತ್ಕೊಂಡ್ರು ಅವರು. 1 ಗಂಟೆ ಕಾಲ ನಮ್ಮನ್ನ ಅಲ್ಲಿ ಕಚೇರಿಯಲ್ಲಿ ಇದು ಮಾಡಿದ್ರು. ನಾವು ಬಂಧನಕ್ಕೆ ಒಳಪಡಿಸಿದ್ರು. ನಾವು ಒಳಪಡಿಸಿದ್ರೆ ನಾವು ಯಾಕೆ ಈ ತರ ಮಾಡ್ತಾ ಇದ್ರ ಅಂತ ಸಹ ನಾವು ಕೇಳಿದ್ವಿ.
ವಾಯ್ಸ್ ರೆಕಾರ್ಡ್ ಇಲ್ಲ.
ಈ ತರ ನಮ್ಗೆ ಇಲ್ಲಿಂದ ಬೇಡ, ನಾವು ಪೊಲೀಸ್ ಸ್ಟೇಷನ್ ಅಲ್ಲೇ ನಾವು ನಮ್ಗೆ ನ್ಯಾಯ ಇದು ಮಾಡ್ಕೊಡಿ, ನಮಗೂ ಇದು ಬಿಟ್ಟು ಇಲ್ಲಿ ಸಂಬಂಧ ಇಲ್ಲ ಅಂತ ಹೇಳಿದ್ರು. ನಮ್ಮನ್ನ ಅಲ್ಲಿ ಒಂಥರ ಇದು ಮಾಡ್ಬಿಟ್ಟು ನಮ್ಮ ತಂಗಿ ಪದ್ಮ ಅವ್ರಿಗೆ ಒಂಥರ ಅಲ್ಲೇ ಅಲ್ಲೇ ಗಾಯ ಮಾಡ್ಬಿಟ್ರು ಸರ್. ಅವ್ರಿಗೆ ಬೆರಳು ಗಾಯ ಆಯ್ತು. ಅದು ನಾವು ಹೋಗ್ಬಿಟ್ಟು ನಾವು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದು ಮಾಡಿದಾಗ MLC ಮಾಡಿದ್ರು. MLC ಮಾಡಿದ್ರೆ ಅವರು ನಾವು ಸ್ಟೇಟ್ಮೆಂಟ್ ತಗೊಂಡ್ರು. ಯಾರು ಪೊಲೀಸ್ ಅವರು ಬಂದು ಅವ್ರು ತಗೊಂಡು ನಮ್ಮ ಸ್ಟೇಟ್ಮೆಂಟ್ನ NCR ಮಾಡಿದ್ದಾರೆ. ಅವರು ತಗೊಂಡ್ರ ದೂರಿಗೆ FIR ಮಾಡಿದ್ದಾರೆ ಸರ್. ಅವತ್ತೇ ಮಾಡಿದ್ದಾರೆ. ನಾವು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಮ್ಮ ಮೊಬೈಲ್ ಕಿತ್ಕೊಂಡಿರೋದನ್ನ ನಮ್ಮನ್ನ ತಿರ್ಗಿಸಿ ತಾರತಮ್ಯ ಮಾಡಿಬಿಟ್ಟು ನಾವು 8 ಗಂಟೆ ತನಕ ನಮಗೆ ಅಲ್ಲೇ ಇದ್ದೀವಿ ಸರ್. ನಾವು ಹೆಣ್ಮಕ್ಳು, ನಮ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ದಯವಿಟ್ಟು ಇದ್ರ ಕ್ರಮದ ಬಗ್ಗೆ ತುಂಬ ಜಿಲ್ಲಾ ಯಾರೇ ಆಗಲಿ, ಮಾನ್ಯ ಜಿಲ್ಲಾಧಿಕಾರಿ, ದೊಡ್ಡ ಅಧಿಕಾರಿಗಳೆಲ್ಲರಿಗೂ ನಾವು ಕೇಳ್ಕೊಳೋದಿಷ್ಟೇ, ನಮ್ಗಾಗಿರೋ ಅನ್ಯಾಯ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು ಅಂತಾನೆ ನಾನು ಇವತ್ತು ಕೇಳ್ಕೊಂತಾ ಇರೋದು. ಮತ್ತೆ ಒಂದು ಯಾವುದೇ ಇವತ್ತು ನಮಗ್ ಸಮಸ್ಯೆ ಆಗಿರ್ಬೋದು, ನಾಳೆ ಬೆಳಿಗ್ಗೆ ಬೇರೆಯವ್ರಿಗೂ ಸಮಸ್ಯೆ ಆಗುತ್ತೆ ಅಂತ ನಮಗ್ ಗೊತ್ತು ಸರ್ ಇದು. ಆದ್ರೆ ಇಲ್ಲಿ ಅಧಿಕಾರಿಗಳು ಅಧಿಕಾರ ದರ್ಪ ನಡೆಸ್ತಾ ಇದ್ದಾರೆ ಹೊರತು, ನಿರ್ಲಕ್ಷ್ಯತೆಯಿಂದ ತೋರಿಸ್ತಾ ಇದ್ದಾರೆ, ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ನ್ಯಾಯ ದೊರಕಿಸ್ತಾ ಇಲ್ಲ. ನಾನು ಇದನ್ನ ದಯವಿಟ್ಟು ಕೇಳ್ಕೊಳೋದು ಹೇಳ, ಭ್ರಷ್ಟಾಚಾರಕ್ಕೆ ಒಳಗಾಗಿದ್ದಾರೆ ಸರ್. ನಾವು ಸುಮಾರು ಬೇಡ ಸರ್, ನಮ್ಗೆ ಅದನ್ನ ನಾವು ನ್ಯಾಯ ಕೇಳ್ತಾ ಇಲ್ಲ. ನಮ್ಮ ಒತ್ತುವರಿ ಜಮೀನು ಬಿಟ್ಬಿಡ್ರಿ, ನಮ್ಮನ್ನ ಒಳಗಡೆ ಏನಕ್ಕೆ ಬಂಧನಕ್ಕೆ ಒಳಪಡಿಸಿದ್ದಾರೆ? ನಮ್ಮ ಮೊಬೈಲ್ ಕಿತ್ಕೊಂಡ ಇವ್ರ ಕಾನೂನು ಎಲ್ಲಿದೆ ಸರ್? ಸ್ವಾತಂತ್ರ್ಯ 21ರಲ್ಲಿ ಹಕ್ಕು ಚುಕ್ಕಿ ಉಂಟು, ನಮ್ಮ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ ಇವರು. ನಮ್ಗೆ ಎಲ್ಲಿದೆ ನ್ಯಾಯ ಅಂತ ಕೇಳ್ತೀವಿ. ನ್ಯಾಯ ಕೇಳೋದಕ್ಕೆ, ನಾವು ಪ್ರಶ್ನೆ ಕೇಳೋದಕ್ಕೆ FIR ಮಾಡ್ತಾರೆ ಅವರು ನಮ್ಮ ಮೇಲೆ.
ತಹಸೀಲ್ದಾರ್ ಹೆಸರು ಹೇಳಲಿಲ್ಲ.
ಇವತ್ತು ಈ ಸುಳ್ಳು ದಾಖಲೆಗಳು ಅವರು ನಮ್ಗೆ ವಾಪಸ್ ಮನುಷ್ಯ ಅವರು ಸರ್, ತಹಸೀಲ್ದಾರ್ ಅವರು ಇವತ್ತು FIR ದಾಖಲೆ ಪ್ರಕರಣ ನಮ್ಮ ಮೇಲೆ ಸುಳ್ಳು FIR ಮಾಡಿರೋದು ವಾಪಸ್ ತಗೋಬೇಕು.
ಹೇಳಲಿಲ್ಲ.
ಅವ್ರು ತಗೊಂಡ್ಲಿಲ್ಲ ಅಂದ್ರೆ ನಾವು ಅವ್ರ ಮೇಲೆ FIR ಮಾಡಲೇಬೇಕು. ಇಲ್ಲ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮದಲ್ಲಿ ಧರಣಿ ನಾವು ಮಾಡೇ ಮಾಡ್ತೀವಿ ಸರ್. ನಾವು ಬಿಡೋದು ಅಂತೂ ಅಲ್ಲ. ನಮ್ಮ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಯಾರಿಗೂ ಬೇರೆಯವ್ರಿಗೆ ಆಗ್ಬಾರ್ದು ಅಂತಾನೆ ದಯವಿಟ್ಟು ನಾನು ಕೇಳ್ಕೊಂತಾ ಇರೋದು.
ಮತ್ತು ಇದರಲ್ಲಿ ಈ CC ಕ್ಯಾಮ್ರಾಗಳು ಸಹ ಇವಾಗ ಸುಮಾರು ಒಂದು ಆಫೀಸುಗಳಲ್ಲೆಲ್ಲ CC camera ಇರಬೇಕು ಅಂತ ಒಂದು ಅಳಪಡಿಸಿದ್ದಾರೆ. ಅವತ್ತು ಆ CC camera ಅವರು ಇದೆಲ್ಲ ಒಳಗಡೆಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದೆಲ್ಲ ನಮಗೆ ಗೊತ್ತು. ಒಂದು RA ಆಗ್ಬೋದು, ಒಂದು VA ಆಗ್ಬೋದು, ಮತ್ತು ಒಂದು ಸರ್ವೆ ಅವ್ರು ಆಗ್ಬೋದು, ಮತ್ತು ಒಂದು ದಂಡಾಧಿಕಾರಿ ಆಗ್ಬೋದು, ಯಾರೇ ಆಗ್ಬೋದು ಸರ್. ಒಂದು ಇದರಲ್ಲಿ ಎಲ್ಲ ಪೊಲೀಸವ್ರು ಸಹ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಿದೆ ಸರ್. ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಿಸ್ಲೇಬೇಕು. ನಾವು ಕೇಳ್ಕೊಳೋದಿಷ್ಟೇ, ನ್ಯಾಯ ಕೊಡಿಸ್ಬೇಕು ಅಂತಲೇ ಕೇಳ್ಕೊತಾ ಇರೋದು ಸರ್. ಯಾಕಂದರೆ ಇದು ನಾವು ತುಂಬ ನೊಂದಿದ್ದೀವಿ ಸರ್. ಇದರಲ್ಲಿ ನೊಂದು ನಾವು ತುಂಬ ಬೆವರನ್ನು ಸುರಿಸ್ಬಿಟ್ಟಿದ್ದೀವಿ.
ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ ಮೊನ್ನೆ ಹಲವು ಬಾರಿ.
ನಾವು ಜಿಲ್ಲಾಧಿಕಾರಿಗಳಿಗೆಲ್ಲ ಕೊಟ್ಟಿದ್ದೀವಿ ಸರ್. ಅವರು ಹಲವು ಬಾರಿ ಕೊಟ್ಟರು, ಅವ್ರು ಹಲವು ಬಾರಿನೂ ಹೇಳಿದ್ದಾರೆ ಸರ್, ನಮ್ಮ ಮುಂದೆನೇ ಹೇಳಿದ್ದಾರೆ. ತಿಳುವಳಿಕೆ ನೋಟಿಸ್ ಕೊಟ್ಟು ಒಂದು ಸರ್ವೆ ಮಾಡಿಸಿ, ನೀನು ಹೋಗಿ ಇದು ಮಾಡು, ನೀನು ಒಂದು ದಂಡಾಧಿಕಾರಿ ಆಗಿದೆ, ನಿನಗೆ ಇದಿದೆ ಅಂತ ಸಹ ಹೇಳಿದ್ದಾರೆ ಸರ್. ನಮ್ಮ ಮುಂದೆ ಯಾವುದೇ ಅವರು ತಗೊಂಡಿಲ್ಲ.
ರೈಟಿಂಗಲ್ಲೂ ಬರ್ದು ಕಳ್ಸಿದ್ದಾರೆ ಬರವಣಿಗೆ.
ಹೇಳ್ತಾರೆ ಅಷ್ಟೇ ಸರ್, ನಾವು ಮಾಡಿದ್ದೀವಿ, ಹೋಗಿದ್ದೀವಿ, ನಾವು ಮಾಡಿದ್ದೀವಿ ಸರ್, ನಾವು ಮಾಡಿದ್ದೀವಿ ಅಂತ. ಯಾವುದೇ ಕ್ರಮ ತಗೊಂಡಿಲ್ಲ ಸರ್. ಅವ್ರು ತಗೊಂಡಿದ್ರೆ ನಾವೇನಕ್ಕೆ ಸರ್ ಹಿಂಗೆ ಓಡಾಡ್ತಾ ಇದ್ದೀವಿ? ನಾವೇನಕ್ಕೆ ಸರ್ ಇಲ್ಲಿಗೆ ಬರ್ತೀವಿ? ನಾವು ಒಂದು ಮನೆ ಮಠ, ನಾವು ಮಕ್ಕಳನ್ನೆಲ್ಲ ಬಿಟ್ಟು ಬರೋಕ್ಕೆ ನಮಗೂ ಸಹ ಇದಿದೆ ಸರ್. ಇಲ್ಲಿ ನಾವು ಇವತ್ತು ನಮ್ಮ ಸಮಸ್ಯೆ ಇರೋದಕ್ಕೆ ಅಲ್ಲ ಸರ್, ಕಂದಾಯ ಇಲಾಖೆಯಲ್ಲಿ ನಾವು ಕಂದಾಯದ ಸಂಬಂಧಕ್ಕೆ ಪಟ್ಟಿರೋದು. ಇವ್ರು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂದ್ರೆ ಇವ್ರನ್ನ ಯಾವ ವ್ಯಾಪ್ತಿಗೆ ಬರುತ್ತೆ ಸರ್ ಇದು? ಪೊಲೀಸ್ ಅವ್ರ ಮೇಲೆ ಹೇಳ್ತಾರೆ, ನಮಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಇವರು, ಪೊಲೀಸ್ ಅವ್ರ ವ್ಯಾಪ್ತಿಗೆ ಬರುತ್ತೆ ಅಂತ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇದು ಬರೋದು ಕಂದಾಯ ಇಲಾಖೆಗೆ ಆಗಲ್ಲ ಇವ್ರ ಹತ್ರ ಅಂತಂದ್ರೆ ನಮಗೆ ಹಿಂಬರಹ ಕೊಡ್ಲಿ ಬಿಡಿ, ನೀವು ನಮಗೆ ಸಂಬಂಧಪಟ್ಟಿಲ್ಲ, ಕಂದಾಯ ಇಲಾಖೆಯಲ್ಲಿ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತೇಳಿ ನಮಗೆ ನಿಮಗೆ ಸಿವಿಲ್ ಕೋರ್ಟಲ್ಲಿ ವಿಚಾರಣೆ ಮಾಡ್ಕೊಂಡ್ರೆ ಅಂತ ನಮಗೆ ಒಂದು ಹಿಂಬರಹ ಕೊಡಲಿ. ಯಾಕೆ ಕೊಟ್ಟಿಲ್ಲ ಇವ್ರು ಹಿಂಬರಹ?
ಬಡ ಜನರಿಗೆ, ಬಡ ರೈತರಿಗೆ.
ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಕೊಟ್ಟಿಲ್ಲ ನಮ್ಗೆ ಯಾವುದೇ ಹಿಂಬರಹ. ಒಂದು ಅವರು ಸುಮಾರು ನಮ್ಮನ್ನು ತಿರುಗಿಸಿದ್ದಾರೆ. ನಮ್ಗೆ ತಿರ್ಗಿಸಿ ತಿರ್ಗಿಸಿ ನಮಗೆ ಈ ಥರ ಇದು ಮಾಡಿಕೊಂಡು ಅವರು ಒಂದು ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ಈ ಥರ ನಮ್ಗೆ ಮಾಡಿರೋದು.